Hey guys, once again Shubhalakshmi Silks ಅಲ್ಲವರ ಬ್ರ್ಯಾಂಡ್ ನ್ಯೂ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೂಪರ್ ಆಗಿರುವಂತಹ ಹೊಸ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಬಂದಿದೆ. ಸೊ ಪ್ರತಿದಿನ ವಿಡಿಯೋ ಹಾಕ್ತೀವಲ್ಲವರ, ಎಲ್ಲರಿಗೂ ಅನ್ಸ್ಬೋದು ಅಕ್ಕ ಸೇಮ್ ಕಲೆಕ್ಷನ್ಸ್ ತಾನೇ ಇರುತ್ತೆ ಅಂತ. ಹಾಗೇನಿಲ್ಲ, ಪ್ರತಿದಿನ ಎವ್ರಿ ಡೇ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಇಲ್ಲಿ ನಿಮಗೆ ಪೋಸ್ಟ್ ಮಾಡ್ತಾ ಇರ್ತೀವಿ. ನೀವು ನೋಡಿ, ವಿಡಿಯೋನ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಂಗಡಿ ಅಡ್ರೆಸ್ ಹೇಳ್ಬಿಡ್ತೀನಿ. ಚಿಕ್ಕಪೇಟೆಯಲ್ಲಿರುವಂತಹ Rajatha Complex ಅಲ್ಲಿ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರಲ್ಲಿ ಚಿಕ್ಕಪೇಟೆಯಲ್ಲಿ ನಿಮಗೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಅಂಡ್ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಎರಡೂ ಲೊಕೇಟ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ ಸೂಪರ್ ಆಗಿರುತ್ತೆ. ಮೇನ್ಲಿ 250 ರೂಪಾಯಿಂದ 60,000 ರೂಪಾಯಿ ತನಕ, ಗಿಫ್ಟಿಂಗ್ ಸ್ಯಾರೀಸಿಂದ ವೆಡ್ಡಿಂಗ್ ಸ್ಯಾರೀಸ್ ತನಕ ಎಲ್ಲ ಥರ ಕಲೆಕ್ಷನ್ಸು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಓಕೆನಾ? ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ.
ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಃಖ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮಗೆ ಏನಾರ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 3,000 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಆದರೆ 60,000 ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದ್ರೂ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ. ಇದು ಬ್ರೊಕೇಡ್ ಸಾರಿ, ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಸಾರಿ ಇದು.
ಓಕೆ
ನಾನೀಗ ಈ ಸಲ ನಿಮಗೆ ಒಂದು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಸಾರಿ. ಇದು 2000 ರುಪೀಸ್ನಲ್ಲಿ, 2000 ರೂಪಾಯಿ ರೇಂಜಲ್ಲಿ.
ಓಕೆ, ಬಟ್ ಯೂಶಲಿ ಇದ್ರ ಪ್ರೈಸ್ ಜಾಸ್ತಿ ಇರುತ್ತೆ.
Yes madam, ಬ್ಯೂಟಿಫುಲ್ ಸಾರೀಸು, ಗ್ರ್ಯಾಂಡ್ ಆಗಿದೆ, ರಿಚ್ ಲುಕ್ ಸಾರೀಸು. ಈ ಸಾರಿನ ನಾನು ನಿಮಗೆ ಒಂದು 2000 rupees ರೇಂಜಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
Offer price ಸೂಪರ್. ಸೊ ಫ್ರೆಂಡ್ಸ್, ಇದು ಆಫರ್ ಆಗಿರುತ್ತೆ. ನನಗೆ ಗೊತ್ತಿಲ್ಲ ಈ ಆಫರ್ ಎಷ್ಟು ದಿನ ವ್ಯಾಲಿಡ್ ಇರುತ್ತೆ ಅಂತ, ಬಟ್ ಸ್ಟಿಲ್ ಇವಾಗ ಇದು ಆಫರ್ ಪ್ರೈಸಲ್ಲಿ ಸ್ಯಾರೀಸ್ ಎಲ್ಲ ಕೊಡ್ತಾ ಇದ್ರೆ.
ಹೌದು, ಈಗ ಇದು ಮೇಡಮ್ ಅಂದರೆ ಈ ಐಟಮ್ ಆ್ಯಕ್ಚುಲಿ ತುಂಬ ಗ್ರ್ಯಾಂಡ್ ಲುಕ್ ಸಾರೀಸು. ಇದರಲ್ಲಿ ಒಂದು ಆಲ್ಮೋಸ್ಟ್ ಒಂದು 300-400 ಸಾರೀಸ್ ಇದೆ ಮೇಡಮ್. ಇದರಲ್ಲಿ ಜೊತೆಗೆ ನಿಮಗೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಸೂಪರು.
2000 ರುಪೀಸ್ ಪ್ರೈಸು ಜೊತೆಗೆ 10% ಡಿಸ್ಕೌಂಟ್ ಅಡಿಷನಲ್ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಈ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೀರಿಯಸ್ ಆಗಿ ಹೇಳ್ತೀನಿ, ಸರ್ ಹೇಳ್ದಂಗೆ ಸಚ್ ಎ ವರ್ತಿ ಸ್ಯಾರೀಸ್, ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಆಫರಲ್ಲಿ ಎತ್ತಿದ ತಕ್ಷಣನೇ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ನ ತೋರಿಸ್ತೀನಿ.
ನೋಡಿ ಮೇಡಮ್, ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 2300 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಮೇಡಮ್, ಸಖತ್ತಾಗಿದೆ.
ಓಕೆ,
ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ನೋಡಿ, ಇದು ಬಂದು 2300 ರೂಪಾಯಿನಲ್ಲಿ ಮೇಡಮ್. ನೋಡಿ ಈ ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತು ಸಿಲ್ವರು, ಗೋಲ್ಡು, ಕಾಪರು ಎಲ್ಲ ಇದೆ ಮೇಡಮ್. ನೋಡಿ ಸೂಪರ್ ಸೂಪರ್ ಸಾರೀಸ್ ಎಲ್ಲ ಬಂದು 2300 ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಮ್ಮ ಮೇಡಮ್ನವ್ರು ಈ ಸೀರೆ ನೋಡಿ ಮಾತೇ ಬರ್ದಂಗೆ ಕೂತ್ಬಿಟ್ಟಾರೆ. <laughs> ನೋಡಿ.
ಸೊ ಹಾಗೇನಿಲ್ಲ ಸರ್, ಲೈಕ್ ಏನು ಹೇಳೋದು, ಲೈಕ್ ಕಲರ್ಸ್ ಕಾಂಬಿನೇಷನ್ಸ್ನ ಚೆಕ್ ಮಾಡ್ತಾ ಇದ್ದೆ. ಸೊ ಡಾರ್ಕರ್ ಶೇಡ್ಸು ಇದೆ, ಆಲ್ಸೋ ಲೈಕ್ ನಿಮಗೆ ಐಸ್ ಕಲರ್ ಚಾರ್ಟ್ಸು ಇದೆ. ಸೊ ಯಾರಿಗಾರು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಇನ್ ಬೆಸ್ಟ್ ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂದರೆ ಕಂಪ್ಲೀಟ್ಲಿ ಪ್ರೀಮಿಯಮ್ ಆಗಿದೆ.
ಎಸ್
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ನನಗೆ ಪರ್ಸ್ನಲ್ ಆಗಿ ಇವ್ರ ಅಂಗಡಿಯಲ್ಲಿ ಟಿಶ್ಯೂ ಸಿಲ್ಕ್ ಸ್ಯಾರಿ ಅಷ್ಟೊಂದು ಇಷ್ಟ, ಅಷ್ಟೊಂದು ಕ್ರೇಜಿ ಲೆವೆಲಲ್ಲಿ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಯಾರಿಗಾದ್ರು ಈ ವೆರೈಟೀಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್
ಮೇಡಮ್, ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್. ಈ ಕಲರ್ ಓಪನ್ ಮಾಡಲಿ, ಈ ಕಲರ್ ಓಪನ್ ಮಾಡಿ, ಇದೇ ಮಾಡಲಾ ಮೇಡಮ್?
ಇದೇ ಮಾಡಿ, ಕೈಯಲ್ಲಿರೋದೇ ಸೂಪರ್ ಆಗಿದೆ.
ನೋಡಿ, ಇದು ಬರಲೇ ಬಂದು 2500 ರೂಪಾಯಿ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಮೇಡಮ್ ಇದು.
ಹಾಂ ಹಾಂ ಎಸ್. ಸೊ ಫ್ರೆಂಡ್ಸ್, ಈ ಕಲರ್ ಕಾಂಬಿನೇಷನ್ಸ್ ನೋಡಿ, ಡಿಸ್ಟೆಂಪರ್ ಕಲರ್ ಅಂತ ರೆಗ್ಯುಲರ್ ಆಗಿ ಎಲ್ಲರೂ ಹೇಳ್ತಾ ಇರ್ತಾರೆ.
ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಸಖತ್ತಾಗಿದೆ ವೆರೈಟಿ.
ಸೊ ಕುಟ್ಟು ಕಾಂಟ್ರಾಸ್ಟಲ್ಲಿ ಬಂದಿರುವಂಥ ಈ ಕಲೆಕ್ಷನ್ಸ್ ಬ್ಲೌಸ್ ಹೇಗೆ ಬರುತ್ತೆ ಸರ್?
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಮೇಡಮ್. ನೋಡಿ, ಇದು ಬ್ಲೌಸು.
ಸೂಪರ್.
ಅದು ಬ್ಲೌಸ್ ಕೂಡ ಮೇಡಮ್ ಅಂದರೆ ಮ್ಯಾಟ್ ಫಿನಿಶಿಂಗು ಸಖತ್ತಾಗಿ ಸಾಫ್ಟ್ ಆಗಿದೆ ವೆರೈಟಿ, ತುಂಬ ಚೆನ್ನಾಗಿ ಬರುತ್ತೆ.
Okay, matte finish.
ಬೆಲೆನೂ ಕೂಡ ತುಂಬ ರೀಸನಬಲ್, ತುಂಬ ಏನು ಜಾಸ್ತಿ ಇಲ್ಲ.
ಹಾಂ,
2500 ರುಪೀಸ್. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು. ನಾನು ನಿಮಗೆ ಕುಟ್ಟು ಕಾಂಟ್ರಾಸ್ಟ್ ಸಾರಿನ 2500 ರೂಪಾಯಿನ ಕೊಡ್ತಾ ಇದ್ದೀನಿ, ಖರೀದಿ ಮಾಡಿ
ಎಸ್, 2500 ರೂಪಾಯಿಗೆ ಯಾರಿಗಾದ್ರೂ ಈ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರಿ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಸೊ ಇದು ಕೂಡ ಅಷ್ಟೇ ಕಲರ್ಸ್ ಕಾಂಬಿನೇಷನ್ಸ್ ಚೆನ್ನಾಗಿದೆ, ವೆರೈಟಿ ಸೂಪರ್ ಆಗಿದೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರು ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ಎಲ್ಲಿ ಬೇಕಾದ್ರು. ಎಸ್
ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪ್ರತಿ ಸತಿ ಹೇಳುವಂಥದ್ದೇ, ಶಾಪಿಂಗ್ ಮಾಡೋದು ತುಂಬ ಈಸಿ.
ನೋಡಿ, ಇದೆಲ್ಲ ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ. ನಾನು ನಿಮಗೆ ಕೊಡ್ತೇನೆ ಒಂದು ಓಲ್ಡ್ ಸ್ಟೈಲ್, ಅಂದರೆ ಮುಂಚೆ ಬರ್ತಿದ್ದಲ್ಲ ಚೆಕ್ಸು, ಕತಾನ್ ವರ್ಕ್ ಅಂತ ಹೇಳೋರು, ಪ್ರಾಚೀನ ಕಾಲದ ರೇಷ್ಮೆ ಸೀರೆಗಳು.
ಎಸ್, ಪ್ರಾಚೀನ ಕಾಲದ ರೇಷ್ಮೆ ಸೀರೆಗಳು.
ನೋಡಿ, ಇದು ಸಖತ್ತಾಗಿದೆ madam. Checks with temple border, ಬೆಲೆನೂ ತುಂಬ ರೀಸನಬಲ್ ಬೆಲೆ, 2600 ರೂಪಾಯಿ ಮೇಡಮ್.
ವಾವ್.
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಒಂದಕ್ಕಿಂತ.
ಸೊ ಯೂಶಲಿ ನನಗೆ ಯಾವಾಗಲೂ ಅಷ್ಟೇ ರೇಷ್ಮೆ ಸೀರೆ ಅಂದರೆ ಅಥೆಂಟಿಕ್ ರೇಷ್ಮೆ ಸೀರೆ ಅನ್ನೋದು ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ.
ಹೌದೌದು, ಪೂರ್ತಿ ಓಪನ್ ಮಾಡಿ ಹಾಕೋಣ, ಯಾಕಂದ್ರೆ ಕಾಣಲ್ಲ ಇದು ಬಾಡಿ.
Because ಅದರಲ್ಲಿ ಅದರದ್ದೇ ಆದಂಥ ಒಂದು ಸೋಪಿಗಿರುತ್ತೆ. ಸೊ ಹಾಗಿರಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು ನೋಡಿ
ನನ್ನ ಕೇಳಿದ್ರೆ ಅಂದರೆ ಡೆಫಿನೆಟ್ ಆಗಿ ಒಂದು ಟ್ರೈ ಕೊಡಿ.
ನೋಡಿ
ರೆಗ್ಯುಲರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಇದು ತುಂಬ ತುಂಬ ತುಂಬಾ ಆ್ಯಪ್ಟ್ ಆಗಿ ಬ್ಯೂಟಿಫುಲ್ ಆಗಿ ಸಿಂಕ್ ಆಗುತ್ತೆ.
ಸಖತ್ತಾಗಿ ಕಲರ್ಸ್ಗಳು. 2800 ರುಪೀಸ್ ರೇಂಜಲ್ಲಿ ಹಾಫ್ ಆ್ಯಂಡ್ ಹಾಫ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ವೆರೈಟಿ ಅಂತೂ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್. Soft cloth.
Okay.
ಇದ್ರಲ್ಲಿ ಬರೋ ಕಲರ್ಸ್ಗಳು ನೋಡ್ಬೇಕು ಮೇಡಮ್ ನೀವು. ಒಂದೊಂದು ಕಲರ್ ಹೆಂಗಿದೆ ಅಂತಂದರೆ ಟಾಪ್ ನಾಚ್ ಕಲರ್ಸ್ ಮೇಡಮ್.
ಹ್ಞೂ
ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸು. ಬೆಲೆ ಬಂದು 2800 ರೂಪಾಯಿ ಆಗಿರುತ್ತೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿ.
ಹ್ಞೂ ಏನು ಸರ್ ಬೆಲೆ ಇದು?
2800 ಮೇಡಮ್, 2800 ರೂಪಾಯಿ.
2800. Super.
Super sari.
Okay.
Colour combination designs ಎಲ್ಲ ಸಖತ್ತಾಗಿ ಬರ್ತದೆ. ಇದು ತುಂಬಾ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಸೊ ಫ್ರೆಂಡ್ಸ್,
ಬಂದು ನಿಮಗೆ 2800 ರುಪೀಸ್ ಮೇಡಮ್.
2800 ರೂಪಾಯಿ ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much.